Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಿದ್ನಪ್ಪ ಅಂದ್ರೆ ಉಪ್ಪಿಟ್ಟು ಮಾಡಿದ್ನಿ. ಉಪ್ಪಿಟ್ಟು ಅಂದ್ರೆ ಕೆಲವೊಬ್ರಿಗೆ ಒಂಚೂರು ಇಷ್ಟನ ಆಗಂಗಿಲ್ಲ, ಬಟ್ ಈ ರೀತಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ನೋಡ್ರಿ, ಅವ್ರಿಗೆ ಕೂಡ ಈ soft and soft ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ಆಲ್ಮೋಸ್ಟ್ ಆಲ್ ಒಂದನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಉಪ್ಪಿಟ್ಟು ಇಷ್ಟ ಇರಂಗಿಲ್ಲ ನೋಡ್ರಿ. ಈ ರೀತಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿರಿ, ಅಗದಿ ಸಾಫ್ಟಾಗಿ ಟೇಸ್ಟ್ ಕೂಡ ಅಷ್ಟೇ ಚಲೋ ಇರ್ತೈತಿ. ಬರ್ರಿ ಈ ರೀತಿ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋನು. ಇಲ್ಲಿ ನೋಡ್ರಿ ಎಷ್ಟು ಚಂದ ಬೆನ್ನಿಗತೆ ಉಪ್ಪಿಟ್ಟು ಸಾಫ್ಟ್ ಆ್ಯಂಡ್ ಸಾಫ್ಟ್ ಆಗೈತೆ ಅಂಥೇಳಿ. ನೀವು ಇದನ್ನು ರೆಸಿಪಿ ನೋಡಿದ ತಕ್ಷಣ ಖಂಡಿತ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಒಂದು ಕಡೆ ಬೋಗನ್ಯಾಗ ನೀರು ಇಟ್ಕೊಂಡೀನಿ, ಇನ್ನೊಂದು ಕಡೆ ಕಡಾಯಿ ಇಟ್ಕೊಂಡೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಹಂಗೆ ಕರಿಬೇವು ಸೊಪ್ಪು ತೊಗೊಂಡೀನಿ ಉಪ್ಪಿಟ್ಟು ಮಾಡೋಕೆ. ನಾನು ರವಾನ ಮೊದಲ ರೋಸ್ಟ್ ಮಾಡಿ ಇಟ್ಕೊಂಡೀನಿ, ಅಂದ್ರೆ ಮೊದಲ ಹುರಿದು ಇಟ್ಕೊಂಡೀನಿ ರವೆ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಬರ್ರಿ. ಗ್ಯಾಸ್ ಆನ್ ಮಾಡ್ಕೊಂಡು ಈ ಕಡಾಯಿ ಇಟ್ಕೊಳಕತ್ತೀನಿ. ನಾನು ಮೊದಲ ರವಾನ ಹುರಿದು ಇಟ್ಕೊಂಡೀನಿ. ನೀವು ರವೆ ಹುರಿದು ಉಪ್ಪಿಟ್ಟು ಮಾಡ್ಕೋರಿ. ಹುರಿದು ಮಾಡೋದ್ರಿಂದ ಉಪ್ಪಿಟ್ಟು ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತೈತಿ. ನನಗಂತೂ ಬಿಸಿ ಬಿಸಿ ಉಪ್ಪಿಟ್ಟು ಅಂದ್ರೆ ಫೇವ್ರೇಟ್ ನೋಡಿರಿ. ನಿಮಗೂ ಕೂಡ ಈ ರೀತಿ ಮಾಡ್ಕೊಂಡು ತಿಂದ್ರೆ ಫೇವ್ರೇಟ್. ಫಸ್ಟಿಗೆ ಕಡಾಯಿ ಒಳಗೆ ಕಡಾಯಿ ಕಾದ ತಕ್ಷಣ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಕ್ವಾಂಟಿ ನೀವು ಉಪ್ಪಿಟ್ಟು ಎಷ್ಟು ಮಾಡ್ತಿರ್ಲಿ ಆ ಕ್ವಾಂಟಿಟಿ ನೋಡ್ಕೊಂಡು ನೀವು ಎಣ್ಣೆ ಹಾಕೋರಿ. ಈಗ ನಾ ಇಲ್ಲಿ ಉದ್ದಿನಬೇಳೆ ಹಾಕ್ಕೊಳತ್ತೀನಿ. ಇವೇನ ಬ್ಲ್ಯಾಕ್ ಅದಾವ ಅನ್ಬೇಡ್ರಿ, ಇವ ನಮ್ಮ ಕಡೆ ಹಳ್ಳಿ ಕಡೆ ಜವಾರಿ ಉದ್ದಿನಬೇಳೆ ಇದೇ ರೀತಿ ಇರ್ತಾವೆ. ಸಾರಿ, ಜವಾರಿ ಉದ್ದಿನಬೇಳೆ ಎಲ್ಲ ಮ್ಯಾಗಿನ ಸೊಪ್ಪಿ ನೀಟಾಗಿ ಉಚ್ಚಿರಂಗಿಲ್ಲ ಅವ, ಎಲ್ಲರ ಒಂದು ಹಂಗೆ ಇರ್ತಾವೆ ಅಷ್ಟೆ. ಉದ್ದಿನಬೇಳೆನ ಈ ರೀತಿ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ, ಕಲರ್ ಚೇಂಜ್ ಆಗೋ ಮಟ್ಟ. ಮತ್ತು ಹಂಗೆ ಈಗ ಸಾಸ್ವೆ ಜೀರಿಗೆ ಕೂಡ ಇದ್ರೊಳಗೆ ಹಾಕ್ಕೊಂಡು ಬಿಡ್ನು ಒಗ್ಗರ್ಣೆಗೆ. ಇವು ಸ್ವಲ್ಪ ಹಂಗೆ ಫ್ರೈ ಆಗಲಿ ನೋಡಿರಿ. ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡೀನಿ. ಈಗ ಕಲರ್ ಚೇಂಜ್ ಆಗಾಕ್ತೈತಿ. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡು ಕರಿಬೇವು ಸೊಪ್ಪು, ಹಂಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಗ್ಯಾಸ ಲೋ ಫ್ಲೇಮ್ನಾಗ ಇರಲಿ, ಯಾಕಂದ್ರೆ ಉದ್ದಿನಬೇಳೆ ಪೂರ ಕಲರ್ ಚೇಂಜ್ ಆಗಿ ಹೊತ್ತು ಹೋಗೋ ಚಾನ್ಸಸ್ ಇರ್ತೈತಿ, ಅದ್ರ ಸಲುವಾಗಿ. ಈಗ ನೋಡಿರಿ, ಈರುಳ್ಳಿ ಹಾಕ್ಕೊಳಕತ್ತೀನಿ, ಅಂದ್ರೆ ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ. ನಾ ಇಲ್ಲಿ ಮೀಡಿಯಮ್ ಸೈಜು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಈಗ ನೋಡಿರಿ ಈ ರೀತಿ ಫ್ರೈ ಮಾಡ್ಕೋರಿ ಇದನ್ನು ನೀಟಂಗಿ.
ಈಗ ಸ್ವಲ್ಪ ಉಳ್ಳಾಗಡ್ಡಿ ಜಲ್ದಿ ಬೇಯಲ್ಲ ಅಂಥೇಳಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ, ಬ ಜಲ್ದಿ ಸಾಫ್ಟ್ ಆಗ್ತಾವು. ಈಗ ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೋರಿ. ಇದನ್ನು ಈ ರೀತಿ ಫ್ರೈ ಮಾಡ್ಕೋರಿ. ಇದು ಫ್ರೈ ಆಗ್ತಿರ್ಬೇಕಾದ್ರನ ಸೈಡ್ಗೆ ನೀರಂತೂ ಕುದಿ ಕುದಿ ಬಂದವು ಈಗ. ಆಮೇಲೆ ಇದೊಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಕುದಿ ನೀರನ್ನು ಈ ಕಡಾಯಿಗೆ ಹಾಕೋಬೇಕು. ನೋಡಿರಿ, ಇಲ್ಲಿ ನೀರು ಕುದಿಯಾಕ್ತವು. ಈ ಕುದಿ ನೀರನ್ನು ಈ ಈ ರೀತಿ ಹಾಕೋಬೇಕು. ನೀವು ಡೈರೆಕ್ಟ್ ರವೆ ಹಾಕಿ ಆಮೇಲೆ ಮ್ಯಾಲೆ ಕುದಿ ನೀರನ್ನು ಹಾಕಿರನು ನಡಿತೈತಿ, ಬಟ್ ನಾ ಈ ರೀತಿ ಮಾಡೋದು ಬೆಟ್ರ್ ಅಂತ ನನಗೆ ಅನಿಸ್ತೈತಿ. ನಾ ಇದೇ ರೀತಿ ಮಾಡ್ತೀನಿ. ಹೋಟೆಲ್ದಾಗೆಲ್ಲ ರ ಫಸ್ಟಿಗೆ ರವೆ ಹಾಕ್ಕೊಂಡು ಅದಾದ್ಮ್ಯಾಗ ಮ್ಯಾಲೆ ನೀರು ಹಾಕ್ಕೋತಾರಂತ, ಬಟ್ ಈ ರೀತಿ ಮಾಡೋದ್ರಿಂದನ ಉಪ್ಪಿಟ್ಟು ಚಲೋ ಆಗ್ತೈತೆ ಅಂಥೇಳಿ ನಂಗೆ ಅನಿಸ್ತೈತಿ ನೋಡಿರಿ. ಈಗ ಕಂಪ್ಲೀಟಾಗಿ ನೀರೆಲ್ಲ ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ಎಷ್ಟು ತೊಗೋತಿರಲ್ಲ ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ ನೀವು ಉಪ್ಪಿಟ್ಟು ಮಾಡ್ಕೊಳ್ದ. ನಾ ಇಲ್ಲಿ ಒಂದು ಗ್ಲಾಸ್ ರವಕ್ಕೆ ಒಂದು ತಂಬ್ಗೆ ನೀರು ಹಾಕ್ಕೊಂಡೀನಿ. ಇಲ್ಲಿ ನೋಡಿರಿ, ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಂಡೀನಿ ಇನ್ಕ ನಾನು, ಯಾಕಂದ್ರೆ ಖಾರ ಉಪ್ಪು ಯಾವುದು ಜಾಸ್ತಿ ಆದ್ರನ ಶುಗರ್ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೈತಿ, ಅದ್ರ ಸಲುವಾಗಿ. ಈಗ ನೋಡಿರಿ, ನೀರು ಕುದಿಯಾಕ್ತೈತಿ. ಇಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡಂಥ ರವೆ ತೊಗೊಂಡೀನಿ ನೋಡಿರಿ. ಈ ರೀತಿ ಹುರಿದು ಇಟ್ಕೊಂಡ್ರೆ ರವಕ್ಕೆ ಹುಳ ಅದು ಏನಾಗಂಗಿಲ್ಲ, ಅದ್ರ ಸಲುವಾಗಿ ನೀರು ಕುದಿಯಾಕ್ತೈತಿ ಇಲ್ಲಿ. ಈಗ ಸ್ವಲ್ಪ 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 ರವೆ ಮ್ಯಾಗಿಂದ ಹಾಕ್ಕೊಂಡು ಈ ರೀತಿ ತಿರುವಾಡ್ಕೊಂಡು, ನೀರು ಸ್ವಲ್ಪ ಜಾ ಉಪ್ಪಿಟ್ಕ ಜಾಸ್ತಿ ಇದ್ರೂ ನಡಿತೈತಿ, ಯಾಕಂದ್ರೆ ಸಾಫ್ಟಾಗಿ ಬರ್ತೈತಿ ಉಪ್ಪಿಟ್ಟು. ನೋಡಿರಿ, ಈ ರೀತಿ ರವೆ ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡಿರಿ, ಅಂದ್ರನ ಉಪ್ಪಿಟ್ಟು ನಮ್ಗೆ ಸಾಫ್ಟಾಗಿ ಬರ್ತೈತಿ. ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಒಂದು ಲಿಡ್ಡನ್ನು ಇದ್ರ ಮ್ಯಾಲೆ ಮುಚ್ಚಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ನಾಗ ಇಟ್ಕೋಬೇಕ್ರಿ. ಅಂದ್ರೆ ಇದನ್ನು ಜಾಸ್ತಿ ಕುದಿಸೋ ಅವಶ್ಯಕತೆಯೂ ಇರೋದಿಲ್ಲ, ಯಾಕಂದ್ರೆ ಜಾಸ್ತಿ ಕುದಿಸ್ರೆ ಇದು ಜಿಗುಟಾಗೋ ಚಾನ್ಸಸ್ ಇರ್ತೈತಿ. ನೋಡಿರಿ, ಈ ರೀತಿ ಆಗಬೇಕು. ಇನ್ನೊಂದು ಎರಡು ನಿಮಿಷ ಅಷ್ಟೆ. ಈಗ ಒಂದು ಏನರ ಕ್ಲೋಸ್ ಮಾಡ್ಕೇಶಿಂದ ಇದನ್ನು ನಾವು ಇದೇ ರೀತಿ ಬೇಯಿಸ್ಕೋಬೇಕು. ಉಪ್ಪಿಟ್ಟು ಅಂದ್ರೆ ಕೆಲವೊಬ್ಬರು ಕಾಂಕ್ರೀಟ್ ಕಾಂಕ್ರೀಟ್ ಅತ್ತಾರ್ರಿ. ಈ ರೀತಿ ಸಾಫ್ಟಾಗಿ ಉಪ್ಪಿಟ್ಟು ಕೊಟ್ರೆ ಯಾರು ಮಾಡಿಕೊಟ್ರೆ ಯಾರು ಕಾಂಕ್ರೀಟ್ ಅನ್ನಂಗಿಲ್ಲ. ನೋಡಿರಿ, ಯಾವ ರೀತಿ ಬೆಣ್ಣೆ ಥರ ಬೆಣ್ಣೆ ಮುದ್ದೆ ಥರ ಉಪ್ಪಿಟ್ಟು ಆಗೈತೆ ಅಂತ ಹೇಳಿ. ಇದನ್ನು ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಬೇಕು. ಈಗ ನೋಡಿರಿ, ಗ್ಯಾಸ್ ಆಫ್ ಮಾಡಿ ಕ್ಲೋಸ್ ಮಾಡೀನಿ. ಒಂದೆರಡು ನಿಮಿಷ ಬಿಟ್ಟು ಈ ರೀತಿ ಸರ್ವ್ ಮಾಡಿರ ಬ್ಯಾಡ್ ಬ್ಯಾಡ್ ಅನ್ನೋರು ಕೂಡ ಬಂದು ನಿಮ್ಮ ಮನ್ಯಾಗ ಉಪ್ಪಿಟ್ಟು ತಿಂದು ಹೋಗ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for.